ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಧಾರವಾಡ ಸಬರ್ಬನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು ನಿನ್ನೆ. ಏನಂದರೆ ಅದರಲ್ಲಿ ಕಂಪ್ಲೇಂಟ್ ಹೇಳುವಂಥದ್ದು ಅವನ ಪರಿಚಯಸ್ಥ ವಿದ್ಯಾರ್ಥಿನಿಯರು, ಒಂದು ಐದಾರು ಜನ ವಿದ್ಯಾರ್ಥಿನಿಯರದು ಫೋಟೋಗಳು ಏನು ಅವರ ಇನ್ಸ್ಟಾಗ್ರಾಮ್ ಮತ್ತು ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿತ್ತು, ಆ ಫೋಟೋಗಳನ್ನ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಕೆಲ ಮಿಸ್ಕ್ರಿಯೆಂಟ್ಸು ಅವನ್ನ ಎಡಿಟ್ ಮಾಡಿ ಮಾರ್ಫ್ ಮಾಡಿ ಮತ್ತು ಬೇರೆ ಬೇರೆ ಕೆಟ್ಟ ಕಾನ್ವರ್ಸೇಷನ್, ಅಸಹ್ಯಕರ ಪದಗಳು ಮತ್ತು ತುಂಬ ಕೆಟ್ಟ ಕೆಟ್ಟ ಪದಗಳ ನಡುವೆ ನಡೆಯುವಂಥ ಒಂದು ಕಾನ್ವರ್ಸೇಷನ್ನ ಸೌಂಡ್ ಆ್ಯಡ್ ಮಾಡಿಬಿಟ್ಟು ಅದನ್ನು ಒಂದು ಎರಡು ಮೂರು ಟ್ರೋಲ್ ಪೇಜ್ಗಳನ್ನ ಐಡೆಂಟಿಫೈ ಮಾಡಿಕೊಂಡು ಆ ಟ್ರೋಲ್ ಪೇಜ್ಗಳಲ್ಲಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್, ಒಂದು ಹುಡುಗ ಒಂದು ಹುಡುಗಿ ಇಬ್ಬರು ಕ್ಲಾಸ್ಮೇಟ್ಸು, ಜೊತೆಗೆ ಯಾವುದೋ ಒಂದು ಕಾಲೇಜ್ ಫಂಕ್ಷನಲ್ಲಿ ಅಥವಾ ಬೇರೆ ಯಾವುದಾದ್ರೂ ಒಂದು ಕಾರ್ಯಕ್ರಮದಲ್ಲಿರುವಂಥ ಫೋಟೋನ ಅವರಿಬ್ಬರ ನಡುವೆ ಕಾನ್ವರ್ಸೇಷನ್ ಆಗ್ತಾ ಇದೆ ಅನ್ನೋ ರೀತಿ ಕೆಟ್ಟ ಕೆಟ್ಟ ಹೊಲಸು ಮಾತುಗಳನ್ನ ಉಪಯೋಗ ಮಾಡಿಬಿಟ್ಟು ಮಾಡಿರುವಂಥ ಒಂದು ಪ್ರಕರಣ. ಆ ಟ್ರೋಲ್ ಪೇಜಸಲ್ಲಿ ಅಪ್ಲೋಡ್ ಮಾಡಿ ಮಾಡೋದಲ್ಲದೆ ಆ ಟ್ರೋಲ್ ಪೇಜಿಗೆ ಕಾಂಟ್ಯಾಕ್ಟ್ ನಂಬರು ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಬಿಟ್ಟು ಅವ್ರನ್ನ ಸಂಪರ್ಕ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ವಿಡಿಯೋ ತೆಗಿಬೇಕು ಅಂತಂದರೆ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಈ ಥರ ಹಣವನ್ನು ಡಿಮ್ಯಾಂಡ್ ಮಾಡುವಂಥದ್ದು ನಡೆದಿದೆ. ಅನ್ಫಾರ್ಚುನೇಟ್ಲಿ ಎಲ್ಲ ವಿದ್ಯಾರ್ಥಿಗಳೇನಿದ್ದಾರೆ ಭಾಳ ಒಳ್ಳೆ ರೀತಿಯಲ್ಲಿ ಓದಿರುವಂಥವ್ರು, ಆರೋಪಿಗಳು ಎಲ್ಲ ಡಿಗ್ರಿ ಮಾಡಿರುವಂಥವ್ರು. ಒಂದಿಬ್ಬರು ಧಾರವಾಡದ ಭಾಳ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಡಿಗ್ರಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಇನ್ನೊಂದು ನಾಲ್ಕು ಜನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ಇದ್ದೀವಿ ಅಂತ ಮನೆ ಪೋಷಕರ ಹತ್ರ ಹೇಳ್ಬಿಟ್ಟು ಇಲ್ಲಿ ಬಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಸೇರಿಕೊಂಡು ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ಇದ್ದೀವಿ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಈ ರೀತಿ ಕೃತ್ಯವನ್ನ ಮಾಡಿರುವಂಥದ್ದು ಕಂಡು ಬಂದಿದೆ. ಇದರ ಹಿನ್ನೆಲೆಯಲ್ಲಿ ಒಟ್ಟು ಆರು ಜನರನ್ನ ನಾವು ಅರೆಸ್ಟ್ ಮಾಡಿದ್ದೀವಿ. ಆರು ಜನದಲ್ಲಿ ಇಬ್ಬರು ಬಿ ಎ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಮತ್ತು ಇನ್ನು ನಾಲ್ಕು ಜನ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ತಯಾರಿ ಮಾಡ್ತಕ್ಕಂಥವ್ರು. ಸೊ ಆರು ಜನಕ್ಕೆ ನಾವು ಜನರನ್ನ ನಾವು ಎಕ್ಸ್ಟಾರ್ಷನ್ ಮಾಡಿದ್ದು ಮತ್ತು ಹೆಣ್ಮಕ್ಳನ್ನ ಭಾಳ ಕೆಟ್ಟದಾಗಿ ತೋರಿಸಿರುವಂಥದ್ದು, ಅದ್ರ ಜೊತೆಗೆ I T act ಒಳಗೊಂಡಂತೆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆರು ಜನ ಆರೋಪಿಗಳನ್ನು ಒಟ್ಟಾರೆಯಾಗಿ ಅರೆಸ್ಟ್ ಮಾಡಿದ್ದೀವಿ. ಅವ್ರನ್ನ ನ್ಯಾಯಾಂಗ ನ್ಯಾಯಾಲಯದ ಮುಂದೆ ಹಾಜರು ಮಾಡಿಬಿಟ್ಟು ಮತ್ತೆ ಪೊಲೀಸ್ ಕಸ್ಟಡಿ ತಗೊಳ್ಳಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೀವಿ. ಯಾಕಂದರೆ ನಾವು ಅದನ್ನು ವೆರಿಫಿಕೇಷನ್ ಮಾಡುವಂಥ ಸಂದರ್ಭದಲ್ಲಿ ಇನ್ನೂ ಕೆಲವರಿಗೆ ಈ ಒಂದು ಇದೇ ರೀತಿಯ ಕೃತ್ಯವನ್ನು ಮಾಡುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ನಮ್ಮ ಅಧಿಕಾರಿಗಳಿಗೆ ಕಂಡು ಬಂದಿದೆ. ಹಂಗಾಗಿ ಅವರು ಕಂಪ್ಲೇಂಟ್ ಕೊಟ್ಟರೆ ಮತ್ತೆ ಅವ್ರ ಮೇಲೆ ಕೂಡ ಫ್ರೆಶ್ ಕಂಪ್ಲೇಂಟ್ಸ್ನ ತಗೊಳ್ಳುವಂಥದ್ದು, ಮತ್ತು ಭಾಳಷ್ಟು ಜನಕ್ಕೆ ಈ ಥರನೇ ಒಂದು ಮೋಡಸ್ ಇಟ್ಕೊಂಡು ಎಕ್ಸ್ಟಾರ್ಷನ್ ಮಾಡಿರುವಂಥ ಸಾಧ್ಯತೆ ಇದೆ. ಹಾಗಾಗಿ ಧಾರವಾಡ ಇರ್ಬೋದು ಅಥವಾ ಬೇರೆ ಯಾರೇ ನಮ್ಮ ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯಲ್ಲಿ.